ಏನ್ ಮಾಡ್ದ ನಿಮ್ಮ MP, MLA? MP ಮುಖನೂ ನೋಡಿಲ್ಲ, MLA ಮುಖ ನೋಡಿಲ್ಲ, ಒಬ್ಬ ಕೌನ್ಸಿಲರ್ ಮುಸ್ಲಿಂ ನೋಡಿಲ್ಲ ನಾವು. ರಾಮರ ಭಕ್ತರವಲ್ಲೇ, ಸಾವಿರಾರು ವರ್ಷಗಳಿಂದ ರಾಮರ ದೇವಸ್ಥಾನ ಇರ್ಲಿಲ್ವಾ? ಈಗ ಎಕ್ಸ್ಟ್ರಾ ರಾಮ ಬಂದ್ಬಿಟ್ಟವನ? ರಾಷ್ಟ್ರ ಏನ್ ಹಿಂಗಾಗಿದೆ? ಮೋದಿ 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 ಎಲ್ಲ ನಮ್ಮ ಪ್ರಪಂಚದಲ್ಲಿ ಎಲ್ಲ ಕಡೆ ಮೋದಿಗೆ ನಿಲ್ಲಿಸ್ಬಿಡ್ರಿ. ಎಲೆಕ್ಷನ್ ಟೈಮಲ್ಲಿ ನಿಮ್ಮಲ್ಲಿ ಬರ್ತೀರ ಚಾನಲ್ಗಳು, ಸರ್ ನಾನು ಇಂಥ ಚಾನಲ್ ಅಂಥ ಚಾನಲ್, ನಾನು ಪ್ರಾಂಪ್ಟು, ಏನು ಪ್ರಾಂಪ್ಟ್ ರೀ ನೀವೆಲ್ಲ? ನಿಮ್ ಕಿವಿ ಹೇಳೋದು ನೀನು ಹಿಂದೂ ನೀನು ಹಿಂದೂ, ಮೆಂಟಲ್ಲ ನಾವು. ಬೆಳಗ್ಗೆ ಆದ್ರೆ ನೀನು ಹಿಂದೂ ನೀನು ಹಿಂದೂ, ಅದೇನು ಹುಚ್ಚಾಸ್ಪತ್ರೆ ಏನು ಮಾಡ್ತಾರೆ ಗೊತ್ತಾ? ನೀವು ಹಣ ಏನ್ರಿ ಮಾಡ್ತೀರಾ? ಇಲ್ಲಿ ನೋಡಿದ್ರೆ ರಾಜ್ಯ ಸರ್ಕಾರ ಅಂತಾರೆ ನಮ್ಗೆ ದುಡ್ಡು ಕೊಡಬೇಕು ಅಂತಾರೆ, ಕೇಂದ್ರ ಅವ್ರು ನಾವು ಕೊಟ್ಟಿದ್ದೀವಿ. ತೆಗೀರಿ ಇಬ್ಬರು ಕುಂತ್ಕೊಳ್ರಿ.
ಒಂದು ಕಡೆ ಇಲ್ಲೊಬ್ರು ಹಿರಿಯರಿದ್ದಾರೆ, ಸಾಕಷ್ಟು ವರ್ಷಗಳಿಂದ ರಾಜಕಾರಣವನ್ನ, ಸಾಕಷ್ಟು ವರ್ಷಗಳಿಂದ ಜನಪ್ರತಿನಿಧಿಗಳನ್ನ ಇವರೆಲ್ಲರೂ ಕೂಡ ನೋಡ್ಕೊಂಡು ಬಂದಂತವ್ರು, ಅವ್ರನ್ನ ಮಾತಾಡ್ಸೋಣ. ಏನಂತೀರಿ ಸರ್ ಎಲೆಕ್ಷನ್ ಬಗ್ಗೆ?
ಸರ್, ಎಲೆಕ್ಷನ್ ಅಂದ್ರೆ ಮೊದಲು ನಿಮ್ಮದು ಮಿಸ್ಟೇಕು. ನೀವು ಚಾನಲ್ಗಳು ಏನ್ ಮಾಡ್ತೀರಾ, ಆ ಎಲೆಕ್ಷನ್ ಟೈಮಲ್ಲಿ ಹಿಡ್ಕೊಂಬತ್ತೀರಾ, ಅವ್ರೇನ್ ಮಾಡ್ತಾರೆ ಇವ್ರೇನ್ ಮಾಡ್ತಾರೆ ಅಂತ. ಇಷ್ಟು ದಿನ ನೀವೆಲ್ಲರೂ ಹೋಗಿರ್ತೀರ ಚಾನಲ್ ಅವರು, ಒಬ್ಬ MLA ಆಗಲಿ, ಒಬ್ಬ MP ಆಗಲಿ, ಒಬ್ಬ ಕೌನ್ಸಿಲರ್ ಆಗಲಿ, ಆ ಏರಿಯಾಗೆ ಏನಾದ್ರು ಒಳ್ಳೇದು ಮಾಡ್ತಾ ಇರೇನ್ರಿ? ಅದ್ರ ಬಗ್ಗೆ ನೀವು ತಿಳ್ಕೊಂಡು ಜನಗಳ ಪ್ರತಿನಿಧಿ ಜನಗಳಿಗೆ ನೀವು ಇದು ಮಾಡಬೇಕು. ನೀವು 5 ವರ್ಷಕ್ಕೊಂದ್ಸಲ ನೀವುಗಳು ಬರ್ತೀರಾ, ಏನ್ ಮಾಡ್ದ ನಿಮ್ಮ MP, MLA? MP ಮುಖನೂ ನೋಡಿಲ್ಲ, MLA ಮುಖ ನೋಡಿಲ್ಲ, ಒಬ್ಬ ಕೌನ್ಸಿಲರ್ ಮುಸ್ಲಿಂ ನೋಡಿಲ್ಲ ನಾವು. ಏನು ಮಾಡ್ತಾ ಇದ್ದಾರೆ ಅಲ್ಲಂದ್ರೆ ಮೋದಿ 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 ಹಂಗಾರೆ 25 ಸ್ಥಳದಲ್ಲಿ ಮೋದಿಗೆ ಗೆಲ್ಲಿಸ್ಬಿಡಿ, ಯಾರು ನೆಲದ್ ಬೇಡ. ಇವರೆಲ್ಲ ಏನ್ರಿ ಗಂಡಸ್ತಾರ ಅಲ್ವೇನ್ರಿ? ಎಲ್ಲ ನಪುಂಸರ ಆಗ್ಬಿಟ್ಟವ್ರಲ್ರಿ. ರಾಷ್ಟ್ರದ ಬಗ್ಗೆ, ದೇಶದ ಬಗ್ಗೆ, ಜನಗಳ ಬಗ್ಗೆ ಕಾಳಜಿನೇ ಇಲ್ವಲ್ರಿ ಒಬ್ರಿಗೂ. ಬರೀ ಕಿರ್ಚಾಟ. ಬೆಳಿಗ್ಗೆ ಬರ್ತಾರೆ, ಪೇಪರಲ್ಲಿ ತೆಗೆದು ನೋಡೋಣ ಅಂದ್ರೆ ಕುಂತ್ಕೊಂಡ್ರೆ ಸಾಕು, ಅವ್ನು ಇವ್ನು ಬೈತಾನೆ, ಇವ್ನಿಗೆ ಅವ್ನು ಬೈತಾನೆ. ಸತ್ಯ ಯಾವುದು, ಅಸತ್ಯ ಯಾವುದು, ದೇಶಕ್ಕೆ ಏನ್ ಮಾಡೋಣ, ರಾಷ್ಟ್ರ ಏನ್ ಹಿಂಗಾಗಿದೆ? ಮೋದಿ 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 ಎಲ್ಲ ನಮ್ಮ ಪ್ರಪಂಚದಲ್ಲಿ ಎಲ್ಲ ಕಡೆ ಮೋದಿಗೆ ನಿಲ್ಲಿಸ್ಬಿಡ್ರಿ. ನೀವೆಲ್ಲ ಯಾರು ಗಂಡಸ್ತಾರನೇ ಇಲ್ಲ MP ಗಳಿಗೆ. ಇಲ್ಲಿ 25 ಜನ MP ಗಳು ಎಂದಾರು ಒಂದು ದಿನ ರಾಜ್ಯದ ಬಗ್ಗೆ ಮಾತಾಡಿದ್ರೇನ್ರಿ? ಓಲಿ ಬೇಡ, ಒಬ್ಬ MLA area ಬಗ್ಗೆ ಮಾತಾಡ್ತೀರೇನ್ರಿ? ಎಲ್ಲಿ ಒಂದು ಶಾಲೆಗಳು ಸರಿಗಿಲ್ಲ, ಒಂದು ರಸ್ತೆಗಳು ಸರಿಗಿಲ್ಲ, ಒಳಚರಂಡಿ ಸರಿಗಿಲ್ಲ, ಟ್ರಾಫಿಕ್ ಸರಿಗಿಲ್ಲ, ಏನ್ ಇಂಥ ಅಧ್ವಾನ, ಅದಕ್ಕೆ ಡಿಸ್ಗಸ್ಟ್ ಆಗೋಗ್ಬಿಟ್ಟೈತ್ರಿ ಜೀವನ. ಎಲೆಕ್ಷನ್ ಟೈಮಲ್ಲಿ ನಿಮ್ಮಲ್ಲಿ ಬರ್ತೀರ ಚಾನಲ್ಗಳು, ಸರ್ ನಾನು ಇಂಥ ಚಾನಲ್ ಅಂಥ ಚಾನಲ್, ನಾನು ಪ್ರಾಂಪ್ಟು, ಏನು ಪ್ರಾಂಪ್ಟ್ ರೀ ನೀವೆಲ್ಲ? ಹೇಳ್ರಿ, ತಿಂಗಳಿಗೆ ಒಂದು ಸಲ ಬಂದು ಎಲ್ಲ ಕಡೆ ಅಡ್ವರ್ಟೈಸ್ ಮಾಡ್ರಿ. ಈ MLA ಏನು ಮಾಡ್ತಾವನೆ, MP ಏನು ಮಾಡ್ತಾವನೆ, ಕೌನ್ಸಿಲರ್ ಮಾಡ್ತಾವನೆ. MP ಆಗ್ಲಿ ರೀ, ಒಂದು ತಿಂಗಳು ಒಂದು ರೌಂಡ್ ಆಗಕ್ಕೇನ್ರಿ?
ಸರ್, ಈಗ ಒಂದು ಇಲ್ಲಿ ಯಾರೂ ಪ್ರಶ್ನಾತೀತರಲ್ಲ, ಪ್ರತಿಯೊಬ್ಬರನ್ನು ಪ್ರಶ್ನೆ ಮಾಡ್ಲೇಬೇಕು.
ಹೌದು
ಮಾಧ್ಯಮದವ್ರ ಮೇಲೆ ಸಿಟ್ಟಿದ್ರೆ ಆ ಸಿಟ್ಟು ನಂಗೆ ಹೊರಹಾಕಿ, ನಾವು ಇದನ್ನ ಎಡಿಟ್ ಮಾಡಲ್ಲ, ಏನು ಮಾಡಲ್ಲ, ಹೆಂಗ್ ಹೆಂಗ್ ಮಾತಾಡಿರ್ತೀರ ಹಂಗೇ ಅಪ್ಲೋಡ್ ಮಾಡ್ತೀವಿ.
ಹೌದು, ಮಾಡ್ಬೇಕು ಸರ್, ಮಾಡ್ಬೇಕು.
ಏನಂತೀರಿ ಮೀಡಿಯಾದವ್ರಿಗೆ? ಏನಂತೀರಿ? ಉಗಿತೀರಾ ಮೀಡಿಯಾದವರಿಗೆ?
ರಿಯಲಿ ನಿಮ್ಮದೇ ಮಿಸ್ಟೇಕ್ಗಳು.
ಪ್ರತಿದಿನ ಬೆಳಿಗ್ಗೆ ಏನಾಗಿದೆ ದೇಶದಲ್ಲಿ, ರಾಜ್ಯದಲ್ಲಿ ಏನಾಗಿದೆ ಅದ್ರ ಬಗ್ಗೆ ಸ್ಪ್ರೆಡ್ ಮಾಡ್ರಿ. ಬೆಳಿಗ್ಗೆ ಈ ರವಿ ಬಂದ ಅವನಿಗೆ ಬೈದ, ಈ ಸಿದ್ದರಾಮಯ್ಯ ಇವನಿಗೆ ಬೈದ, ಮೋದಿಗಂತ ಅವನು ಹೇಳ್ದ. ಇದೇ ಜೀವನ ಏನ್ರಿ? ಒಳ್ಳೆತನನೇ ಇಲ್ವಲ್ರಿ. ಉಗಾದಿ ಬಂತು ಒಳ್ಳೆ ಮಾತಾಡಿ, ಎಲ್ರಿ ಮಾತಾಡ್ತಾರೆ?
ನಾಚಿಕೆ ಆಗ್ಬೇಕು ಅಂತೀರಿ.
ಥೋ, ಜನ್ಮಕ್ಕೆ ನಾಚಿಕೆ ಆಗಬೇಕ್ರಿ. ಯಾರು ಒಂದು ಪೇಪರಲ್ಲಿ ಒಂದು ಒಳ್ಳೆ ಭಾಷೆ ಇದೇನ್ರಿ? ಬೆಳಿಗ್ಗೆ ಅಂದ್ರೆ ಅವನಿಗೆ ಬೋಯಿ ಇವನು ನಿಮ್ಗೆ ಅದಕ್ಕೋಸ್ಕರ ನಾವು ಪ್ರತಿನಿಧಿ ಗೆಲ್ಸಿದೀವೇನ್ರಿ? ನಿಮ್ಮ ಜನ್ಮಕ್ಕೆ ಸ್ವಲ್ಪ ನಾಚಿಕೆ ಬೇಡವೇನ್ರಿ? ಒಂದು ನಾಚಿಕೆ ಬೇಡವೇನ್ರಿ? ಇವತ್ತು ಮಕ್ಕಳಿಗೆ ಶಾಲೆಗೆ ಫೀಸ್ ಕಟ್ಟಕ್ಕಾಗಲ್ಲ. ನಾವು ಡಿಗ್ರಿಗಳು ಮಾಡುವಾಗ 100-150 ರೂಪಾಯಿ ಕಟ್ತಾ ಇರಲಿಲ್ಲ. ಇವತ್ತು ಲಕ್ಷೋಪಲಕ್ಷ. ಅದ್ರ ಬಗ್ಗೆ ಗಮನ ಇಲ್ವೇನ್ರಿ? ಸರ್ಕಾರಕ್ಕೆ ಶಾಲೆಗೆ ಸೇರಿಸಿ, ಸರ್ಕಾರ ಶಾಲೆ ಸರಿ ಇದ್ರೆ ಪ್ರೈವೇಟ್ ಶಾಲೆಗೆ ಯಾಕೆ ಸೇರಿಸ್ತೀವಿ? ಒಂದು ರಸ್ತೆಗಳು ಸರಿ ಇದ್ರಿ, ಒಂದು ಒಳಚರಂಡಿ ಸರಿ, ಒಳಚರಂಡಿ ಕತ್ತಿದ್ರೆ 6 ತಿಂಗಳು ಮುಚ್ಚಲ್ವಲ್ರಿ. ನೀವು ಹಣ ಏನ್ರಿ ಮಾಡ್ತೀರಾ? ಇಲ್ಲಿ ನೋಡಿದ್ರೆ ರಾಜ್ಯ ಸರ್ಕಾರ ಅಂತಾರೆ ನಮ್ಗೆ ದುಡ್ಡು ಕೊಡಬೇಕು ಅಂತಾರೆ, ಕೇಂದ್ರ ಅವ್ರು ನಾವು ಕೊಟ್ಟಿದ್ದೀವಿ. ತೆಗೀರಿ, ಇಬ್ಬರು ಕುಂತ್ಕೊಳ್ರಿ. ಜನಗಳ ನಾವೇ ಜನಗಳ ಬಗ್ಗೆ ಈ ತರ ಕೊಟ್ಟಿದೀವಿ, ಇಂಥ ದಿನ ಕೊಟ್ಟಿದ್ದೀವಿ, ಇದು ಮಾಡಿದೀವಿ, ಎಲ್ಲ ವಿವರಿಸ್ರಿ. ಬೆಳಗ್ಗೆ ಸೀತಾರಾಮ್ ಅವ್ರು ಬರ್ತಾರೆ, ನಾವು ಕೊಟ್ಬಿಟ್ಟಿದೀವಿ ಅಂತಾರೆ. ಸಿದ್ದರಾಮಯ್ಯ ನೀವು ಕೊಟ್ಟಿಲ್ಲ ಅಂತಾರೆ. ಮಕ್ಕಳ ತರ ಕಿತ್ತಾಡ್ತಾರಲ್ರಿ. ಮಕ್ಕಳು ಆ ಥರ ಕಿತ್ತಾಡಲ್ಲ, 5 ನಿಮಿಷ ಕಿತ್ತಾಡ್ಬಿಟ್ಬಿಡ್ತಾರೆ. ನಿಮ್ಮ ಜೀವನ ಎಲ್ಲ ಕಿತ್ತಾಡ್ತೀರಾ, ಸಾಯಂಕಾಲ ಅದ್ರ ಜೊತೆಲೇ ಇರ್ತೀರ.
ನಾವು ಮೀಡಿಯಾದವ್ರು ಅದನ್ನೇ ಭಜನೆ ಮಾಡ್ತೀವಿ.
ನೀವು ಅದೇ ದೊಡ್ಡ ಮೀಡಿಯಂ ಅವ್ರದ್ದು ಮಿಸ್ಟೇಕ್ ರೀ. ಒಬ್ಬ ಮೀಡಿಯಂ ಸರಿಯಾಗಿದ್ರೆ ಈ ದೇಶ ಯಾವತ್ತೂ ಉದ್ಧಾರ ಆಗ್ತದೆ. ನಾನು MPಗಳಾಗಲಿ MLAಗಳ ಬೈಯಲ್ಲ, ನೀವು ಸರಿ ನೀವು ಹೇಳಬೇಕ್ರಿ ರೇ MLA MP ನೀವು ಮಾಡೋದು ಅನ್ಯಾಯ ಮಾಡ್ತಾ ಇದ್ದೀರಾ ರೀ. ಅವ್ರ ಮುಸುಡಿಗಳೇ ನೋಡಿಲ್ವಲ್ರಿ. ನಾವು ಎಲೆಕ್ಷನ್ ಟೈಮಲ್ಲಿ ಇಲ್ಲಿ ಬರ್ತೀರಾ, ಸರ್ ನಾನು ವೋಟಿಗೆ ನಿಂತಿದ್ದೆ, ನಿಂತ್ಕೊಬಿಡ, ಮಲಿಕಬಿಡು ನೀನು, ಮಲಿಕಳಯ್ಯ ನೀನು, ಯಾರಿಗೆ ಬಂದು ನಿಂದ ಏನಾಗಿದೆ? ನೀನು ಮೋದಿ ಹೆಸರೇ ಕೇಳ್ತೀಯ, ನಿನ್ನ ವ್ಯಕ್ತಿತ್ವ ರೂಪಿಸ್ಕೊಳ್ಳಯ್ಯ. ನಿನ್ನ ವ್ಯಕ್ತಿತ್ವನೇ ಇಲ್ವಲ್ಲ. ಮೋದಿ ಹೆಸರು, ಮೋದಿ ಹೆಸರು, ಮೋದಿ ಹೆಸರು. ನಾನು ಮೋದಿಗೆ ಬೈತಾ ಇಲ್ಲ. ಒಬ್ಬ ಮೋದಿ ಏನ್ ಮಾಡಕ್ ಸಾಧ್ಯ? ಮೋದಿ ಅವರ ನಮ್ಮ ದೇಶದಲ್ಲಿ ಹೊಟ್ಟೆಗೆ ಊಟ ಇಲ್ಲ, ಅನ್ಎಂಪ್ಲಾಯ್ಡ್ ಸಾಲು ಇಲ್ಲ, ಎಲ್ಲ ಕಷ್ಟ ಆಗ್ಬಾರ್ದು. ಅದ್ರ ಬಗ್ಗೆ ಯಾರಿಗೂ ಗಮನ ಇಲ್ಲ. ನೀವೇ ಓದ್ತಿರಲ್ಲ, ಒಂದು ಚೂರು ಏನಾದ್ರು ನಾನು ಹಂಗ ಮಾಡ್ದೆ, ಇದು ಹಿಂಗ ಮಾಡ್ದೆ, ಅದು ಮಾಡ್ದೆ, ಇದು ಯಾರಿಗ್ರಿ ಬೇಕು? ಹೊಟ್ಟೆ ಹಸ್ದವ್ನಿಗೆ ಊಟ ಬೇಕ್ರಿ, ವಿದ್ಯಾ ಬೇಕ್ರಿ, ಆರೋಗ್ಯ ಬೇಕ್ರಿ. ಒಬ್ಬ ಡಾಕ್ಟರ್ ಹತ್ರ ಹೋದ್ರೆ 1000 ರೂಪಾಯಿ ತಗೊಳ್ತಾನೆ. ಹಿಂದೆ ಐತೇನ್ರಿ? ಹಿಂದೆ ಕಂಪೇರ್ ಮಾಡ್ರಿ, ಹಿಂದಿನ ಕಾಲದಲ್ಲಿ ಆ ಥರ ಎಲ್ಲ ಇತ್ರಿ. ಇವಾಗ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರ್ತದ್ರಿ. ನಮ್ಮಂಥವ್ರು ಏನ್ ಮಾಡಕ್ ಸಾಧ್ಯ? ನಾವೇನಾದ್ರೂ ಒಬ್ಬರಿಗೆ ಮುಂದೆ ಒಬ್ಬ MLA MPಗೆ ಒಬ್ಬ ಇದ್ರು, ಅವ್ರ ಹಿಂಬಾಲಕರು ನಮ್ಗೆ ಹಿಡ್ಕೊಂಡು ಅಂಡ್ಗೈ ನೀರಿಗೆ ಚಚ್ತಾರೆ.
ದುರಂತ ಅಲ್ಲಿಗೆ ಬಂದ್ಬಿಟ್ಟಿದೆ.
ಹೌದು, ಬಂದಿದೆ, ಬರ್ತಾ ಇದೆ, ಬಂದ್ಬಿಟ್ಟಿದೆ. ನಾವೇನಾದ್ರೂ ರೋಷ ಇರ್ತದ್ರಿ, ಅನ್ಯಾಯ ಮಾಡ್ತಾ ಇದ್ರಲ್ರಿ MPಗಳ. ನಮ್ಮ ಪಾರ್ಲಿಮೆಂಟಲ್ಲಿ ನಮ್ಮ ಕರ್ನಾಟಕದ ಬಗ್ಗೆ, ನಿಮ್ಮ ಇದು ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ ಮಾತಾಡೋಂತ ಹೇಳಿದ್ರೆ ಅವ್ರು 10 ಜನ ಇದ್ಕೊಂಡು ನಮ್ಗೆ ಅಣ್ಣಗಾಯಿ ನೀರ್ಗಾಯಿ ಮಾಡಿ ನಾವು ಪ್ಲಾಸ್ಟರ್ ಹಾಕೊಂಡು ಮಲ್ಕೊಳ್ಬೇಕಾಯ್ತದೆ.
ಯಾರ್ಗ್ರಿ ಇಂಥ ಅನ್ಯಾಯ ನಡೀತಾ ಇದೆ ನಮ್ಮ ದೇಶದಲ್ಲಿ? ನಾನು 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 ಏನ್ ನೀವು ರೀ? ಇವತ್ತು ಸಾಮಾನ್ಯ ಜನ ಏನ್ ಕೇಳೋದು ಗೊತ್ತೇನ್ರಿ? ವಿದ್ಯೆ ಕೇಳ್ತಾರೆ, ಆರೋಗ್ಯ ಕೇಳ್ತಾರೆ, ಒಳ್ಳೆ ರಸ್ತೆ ಕೇಳ್ತಾರೆ, ಊಟ ಕೇಳ್ತಾರೆ. 80 ರೂಪಾಯಿ ಕೆಜಿ ಅಕ್ಕಿ. ಒಬ್ಬ ಹೇಳ್ತಾರೆ ನೀನ್ ಬಂದೆ ಬರಗಾಲ ಬಂದ್ಬಿಡ್ತು ಅಂತಾರೆ. ನೀವು ಬನ್ನಿ, ಹೌದಪ್ಪ ಅವ್ನ್ ಬರಗಾಲ ಬಂತು, ನೀನ್ ಸಮೃದ್ಧಿಯಾಗಿದ್ದಲ್ಲ, ನೀನೇನು ಉದ್ಧಾರ ಮಾಡಿದ್ಯಾ?
ಬಟ್ ನೀವ್ ಹೇಳ್ತಾ ಇದ್ರಿ, ಒಳ್ಳೆ ಮಾತು ಹೇಳಿದ್ರಿ, ಎಜುಕೇಶನ್ ಹೆಲ್ತ್ ಬಗ್ಗೆ ಜನ ಮಾತಾಡ್ಬೇಕು ಅಂತ. ಬಟ್ ನಾವೇ ಈಗ ಒಂದಷ್ಟು ಜನರ ಹತ್ರ ಮೈಕ್ ಇಟ್ಕೊಂಡು ಹೋದಾಗ ಹೆಲ್ತ್ ಎಜುಕೇಶನ್ ಎಲ್ಲ ಆಮೇಲೆ, ಮೊದಲು ಹಿಂದೂ ಮುಸ್ಲಿಂ ಆ ವಿಚಾರ ಆಗ್ಬೇಕು ಅಂತಾರೆ.
ಬೇಡ, ನಾವ್ ಹಿಂದೂಗಳೇ ರೀ, ನಾವೇನ್ ಪಾಸ್ ಹಾಕೊಂಡಿದ್ದ ಮುಸ್ಲಿಂ ಅಂತ, ನಾವು ಪಕ್ಕ ಹಿಂದೂಗಳೇ ರೀ. ರಾಮರ ಭಕ್ತರವಲ್ಲೇ, ಸಾವಿರಾರು ವರ್ಷಗಳಿಂದ ರಾಮರ ದೇವಸ್ಥಾನ ಇರ್ಲಿಲ್ವಾ? ಈಗ ಎಕ್ಸ್ಟ್ರಾ ರಾಮ ಬಂದ್ಬಿಟ್ಟವನ? ಇನ್ ಸಾವಿರಾರು ವರ್ಷದ ರಾಮ ಇದ್ದ, ಲಕ್ಷ್ಮಣ ಇದ್ದ, ಆಂಜನೇಯ ಇದ್ದ, ಎಲ್ಲ ಇದ್ದ. ನೀವು ಅದನ್ನೇ ಯಾಕೆ? ನಾವು ಹಿಂದೂಗಳಲ್ವಾ? ನಾನು ಮುಸ್ಲಿಮ, ನಾನು ಪರ್ಷಿಯನ, ನಾ ಹಿಂದೂ ರೀ. ಇವತ್ತು ನಾನು ಯುಗಾದಿ ಮಾಡ್ತಾ ಇದ್ದೀನಿ ರೀ. ನಮ್ಮ ಏನ್ ಮಾಡ್ಬೇಕು? ಬೇವು ಬೆಲ್ಲ ತಿಂತಾ ಇದ್ದೀವಿ ರೀ. ನಿಮ್ ಕಿವಿ ಹೇಳೋದು ನೀನ್ ಹಿಂದೂ ನೀನ್ ಹಿಂದೂ, ಮೆಂಟಲ್ಲ ನಾವು. ಬೆಳಿಗ್ಗೆ ಆದ್ರೆ ನೀನ್ ಹಿಂದೂ ನೀನ್ ಹಿಂದೂ. ಅದೇನ್ ಹುಚ್ಚಾಸ್ಪತ್ರೆ ಏನ್ ಮಾಡ್ತಾರೆ ಗೊತ್ತಾ? ಒಬ್ಬ ಹುಚ್ಚ ಏನ್ ಮಾಡ್ತಾನೆ, ಏ ನಾನ್ ಡಾಕ್ಟ್ರು ನಾನ್ ಡಾಕ್ಟ್ರು ಅಂತಾನೆ, ಹುಚ್ಚ ಡಾಕ್ಟ್ರು ಅಂತಾನೆ. ಹಿಂಗಾಗೋಗ್ಬಿಟ್ಟೈತಲ್ರಿ. ಇದು ಹಿಂದೂ ದೇಶ ರೀ, ನಾವೆಲ್ಲ ಹಿಂದೂಗಳ್ರಿ. ನೀವು ಪ್ರತಿ ಬೆಳಗ್ಗೆ ನೀವು ಹಿಂದೂ ನೀವು ಹಿಂದೂ, ಬೇರೆ ಕೆಲಸ ಯಾವ್ದು ಇಲ್ವೇನ್ರಿ ನೀವು? ಹಿಂದೂಗಳಿಗೆ ಎಷ್ಟು ಕೆಲಸ? ಇವತ್ತು ಉಗಾದಿ ರೀ, ನಾವೇನು ಮುಸ್ಲಿಂ ಹಬ್ಬ ಮಾಡ್ತಾ ಇದ್ದೀವ? ಅಲ್ಲ, ಅದೆಲ್ಲ ಬಿಡ್ರಿ, ದೇಶಕ್ಕೆ ರಾಷ್ಟ್ರಕ್ಕೆ ಒಳ್ಳೇದು ಮಾಡ್ರಿ. ಒಂದು ಏರಿಯಾ ಸರಿಗಿಲ್ವಲ್ರಿ ನೋಡ್ರಿ, ಟ್ರಾಫಿಕ್ ನೋಡ್ರಿ ಹೆಂಗೈತೆ, ಏನು ಇಲ್ವಲ್ರಿ. ಒಂದೊಂದು ರೌಂಡ್ ಹೊಡೆದ್ರೆ ಸಾಕು, ಒಬ್ಬ ಕೌನ್ಸಿಲರ್ ಆಗಲಿ, MLA ಆಗಲಿ, ಒಂದು MP ಆಗಲಿ, ತಿಂಗಳಿಗೆ ಒಂದು ರೌಂಡ್ ಹೊಡೆದ್ರೆ ಆ ಜನಗಳ ಜೀವನ ಅರ್ಥವಾಗ್ತದೆ. ಅರ್ಥವಾಗಿದೆ ಅವ್ರಿಗೂ, ನನಗೆ ಯಾಕೆ ಅಂತ. ಅವ್ರು ಎದ್ದೊಳೋದು 10-11 ಗಂಟೆಗೆ ಟ್ರಿಮ್ ಮಾಡಿ ಡ್ರೆಸ್ ಮಾಡ್ಕೊಂಡು ಇದು ಮಾಡ್ಕೊಂಡು ಏನ್ರಿ ಹೌದು ಮಾಡೋಣ ಹೋಗಿ PA ನೋಡಪ್ಪ ಅವ್ರ ಹೆಸರು ಬರ್ಕ ಅಂತಾರೆ, ಅವ್ನು ಬರ್ಕಂತಾನೆ ಬಿಸಾಕ್ತಾನೆ. ನೀವು ಮೊದ್ಲು ನಿಮ್ದು ಚಾನಲ್ ಅವ್ರು ನಿಮ್ದು ಮಿಸ್ಟೇಕು, ತಪ್ಪು ಮಾಡ್ದವ್ರಿಗೆ ಉಗಿರಿ. ನಿಮ್ಗೆ ಅಷ್ಟು ಅಧಿಕಾರ ನಿಮ್ಮ ಚಾನಲ್ಗಳೆಲ್ಲ ಬ್ಯಾನ್ ಮಾಡ್ರಿ. ಬೆಳಗ್ಗೆ ಆದ್ರೆ ಟಿವಿಲಿ ತೋರಿಸಿದೆ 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 ತೋರಿಸಿದೆ, ತಲೆ ಕೆಟ್ಟೋಯ್ತದ್ರಿ. ಇರೋದೇ ಒಂದ್ ತಲೆ, ಅದ್ರಲ್ಲೂ ಕೆಡಿಸ್ಬಿಡ್ತೀರಲ್ರಿ ನೀವು.
ಅಂತ ಚಾನಲ್ಗಳ ಅವಶ್ಯಕತೆನೇ ಇಲ್ಲ ಅಂತೀರಿ.
ಯಾರಿಗ್ ಬೇಕ್ರಿ ನಿಮ್ದು? ಶಿಸ್ತಿಲ್ಲ, ಎಲ್ಲಿ ನೋಡಿದ್ರು ಭ್ರಷ್ಟಾಚಾರ ತುಂಬ ತುಳ್ಕಾಡ್ತಾ ಇದೆ. ಒಬ್ಬ ಕಾರ್ಪೊರೇಷನ್ ಆಫೀಸ್ನಲ್ಲಿ ಡೆತ್ ಸರ್ಟಿಫಿಕೇಟ್ ತರಬೇಕಾದ್ರೆ ಅಲ್ಲೇ ಇರ್ತದೆ, ಏ ಬಂದಿಲ್ರಿ ಅಂತಾನೆ. ಏನ್ರಿ ಒಬ್ಬ ಬಡವ ಹೆಂಗ್ರಿ ಬದುಕೋದು? ಒಂದು ಗೌರ್ಮೆಂಟ್ ಆಸ್ಪತ್ರೆಗೆ ಹೋದ್ರೆ ಆ ಬೆಡ್ಗಳು ನೋಡ್ರಿ, ಒಳಗಡೆ ಅಟೆಂಡರ್ ಬಿಡಲ್ರಿ, ಅವ್ನಿಗೆ 5 ರೂಪಾಯಿ ಕೊಟ್ರೆ ಬಿಡ್ತಾನೆ ಒಳಗಡೆ. ಏನ್ ಇದ್ರ ಬಗ್ಗೆ ಎಲ್ಲ ಕಾಳಜಿ ಅಲ್ವಾ MPಗಳಿಗೆ?
ಈ ದೇಶ ಯಾವ ತರ ಬಂದಿದ್ದಾರೆ? ಇನ್ನೂ ವ್ಯಕ್ತಿಗತ ಬರೀ ನಮ್ಮ ಜೈ ಜೈ ಜೈಕಾರದಲ್ಲೇ ಬಾಳ್ತಾ ಇದ್ದೀರಲ್ರಿ. ನಿಮ್ಗೆಲ್ಲ ಭಗವಂತ ಏನಾದ್ರು 100 ವರ್ಷ ಆಯಸ್ ಕೊಟ್ಬಿಟ್ಟು 60 ವರ್ಷದ ಮೇಲೆ ಆರೋಗ್ಯ ಕೊಟ್ಬಿಟ್ಟಿದ್ರೆ ನೀವು ಇಟ್ಟಿಗೆ ಕಲ್ಲು ಮಣ್ಣೆಲ್ಲ ತಿಂದಾಕ್ಬಿಡ್ತಾ ಇದ್ರಿ. ದೇವ್ರಣೆ ನಿಮ್ಗೇನ್ ಆ 40-50 ವರ್ಷಕ್ಕೆ 52 ರೋಗಗಳು ಪ್ರತಿಯೊಬ್ಬನಿಗೂ, ಅದರಲ್ಲಿ ಡಿಫರೆನ್ಸ್ ಇಲ್ಲ. MPಗೆ ಆಗಲಿ, MLA ಆಗಲಿ, ಕೌನ್ಸಿಲರ್ಗೆ ಆಗಲಿ, ಎಲ್ಲರಿಗೂ ರೋಗಗಳೇನೆ. ಆ ಇಷ್ಟು ಟ್ಯಾಬ್ಲೆಟ್ ತಿಂತೀರಾ, ನಿಮ್ಗೆ ಏನಾದ್ರೂ ಆ ಭಗವಂತ ಪ್ರತ್ಯಕ್ಷ ಆಗೋಗ್ಬಿಟ್ಟು ನೀನ್ 100 ವರ್ಷ 100 ವರ್ಷ ಇರ್ತೀಯ ಕಣೋ, 60 ವರ್ಷದ ಮೇಲೆ ನಿನ್ ಕಾಯಿಲೆನೇ ಬರಲ್ಲ ಅಂತ ಹೇಳಿದ್ರೆ ಇಟ್ಟಿಗೆ ಕಲ್ಲು ಮಣ್ಣು ಎಲ್ಲ ತಿಂದಾಕ್ಬಿಡ್ತಾ ಇದೆ.
ನಿಮ್ಮ ಹೆಸರು?
ನನ್ನ ಹೆಸರು ಅಶ್ವಥ್ ಅಂತ, ಕೇಂದ್ರ ಸರ್ಕಾರದ ಗೃಹ ಖಾತೆ ರಿಟೈರ್ಡ್ ಆಫೀಸರ್.